ನಮಸ್ಕಾರ ವೀಕ್ಷಕರೇ, T9 Kannada ನ್ಯೂಸ್ಗೆ ಸ್ವಾಗತ. ಇಂದು ಭಾಲ್ಕಿಯಲ್ಲಿ ಡಿಸೆಂಬರ್ 6 ರಿಂದ ಅಂಬೇಡ್ಕರ ಮಹಾಪರಿನಿರ್ವಾಣ ನಿಮಿತ್ಯ ಕಾರ್ಯಕ್ರಮದ ಕರಪತ್ರ ಬಿಡುಗಡೆ ಮಾಡಲಾಯಿತು. ಡಾಕ್ಟರ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಈ ಒಂದು ಕರಪತ್ರ ಬಿಡುಗಡೆ ಮಾಡಲಾಯಿತು. ಭಾಲ್ಕಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಇಂದು ದಲಿತ ನಾಯಕರು ವಿಲಾಸ ಮೊರೆ ರವರ ನೇತೃತ್ವದಲ್ಲಿ ಕರಪತ್ರ ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಮಾರುತಿ ಭಾವಿಕಟ್ಟೆ, ನಾರಾಯಣ್ ಮೊರೆ, ಓಂಕಾರ್ ಮೊರೆ, ಪುರಸಭೆ ಸದಸ್ಯರು ಕೈಲಾಸ್ ಭಾವಿಕಟ್ಟೆ, ಉತ್ತಮ ಕುಂದೆ, ಅಶೋಕ್ ಗಾಯಕವಾಡ, ಸಂಜುಕುಮಾರ್ ಭಾವಿಕಟ್ಟೆ, ಪ್ರದೀಪ್ ಮೊರೆ, ಯುವ ಕಾಂಗ್ರೆಸ್ ಮುಖಂಡರು ರಾಜಕುಮಾರ್ ಕಾಂಬಲೆ, ಉದೇಶ್ ಬಿ ಕುಂದೆ, ಅನಿಲ್ ಸೂರ್ಯವಂಶಿ, ವೆಂಕಟ್ ಮೊರೆ, ಅಮರ್ ಕಟ್ಟಿಮನಿ, ಯುವರಾಜ್ ಕುಂದೆ, ಸುನಿಲ್ ನಾಟೇಕರ, ಕಿಶನ್ ವಾಗ್ಮೊರೆ, ಬಂಟಿ ನಾಟೇಕರ, ಸತೀಶ್ ಗಾಯಕವಾಡ, ಶಿವ ಭಾವಿಕಟ್ಟೆ ಅನೇಕ ಮುಖಂಡರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ವಿಲಾಸ್ ಮೊರೆ ಅವರು ಮಾತನಾಡಿದರು. ಧನ್ಯವಾದಗಳು. ವರದಿಗಾರರಾದ ಸಂತೋಷ ನಾಟೇಕರ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. बोलो भीमा भगवान की। ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ, ತಥಾಗತ ಭಗವಾನ್ ಗೌತಮ ಬುದ್ಧ ಅವರಿಗೆ, ತಥಾಗತ ಭಗವಾನ್ ಗೌತಮ ಬುದ್ಧ ಅವರಿಗೆ.
बोलो भीम भगवान की, बोलो बुद्ध भगवान की। ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
Snow Music Studio. Snow Music Studio.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ತಥಾಗತ ಭಗವಾನ್ ಗೌತಮ ಬುದ್ಧ ಅವರಿಗೆ, ತಥಾಗತ ಭಗವಾನ್ ಗೌತಮ ಬುದ್ಧ ಅವರಿಗೆ.
काढली ती पेशवाई, केला वरवी घाव. इतिहासात, इतिहासात, इतिहासात अजरामर शूर महाराज नाव. भीमा कोरेगाव केले भीमा कोरेगाव, भीमा कोरेगाव केले भीमा कोरेगाव. पेशव्यांसाठी लढा वाढू द्या आमची शान, तुमचे राजे आम्ही ठेवा तुम्ही ही जाण. बदले महार काय देता आम्हा सन्मान, तुमच्यासाठी लावू आमचा पणास प्राण. अहंकाराने, अहंकाराने, अहंकाराने चिडला तो पेशव्यांचा बाजीराव. ए भीमा कोरेगाव केले भीमा कोरेगाव, भीमा कोरेगाव केले भीमा कोरेगाव. तुच्छ ही जात आहे तुमची अतिशूद्रांची, आज का धरता तुम्ही आमच्याकडे मानाची? असला शूर तुम्ही, उच्च जात ही आमची, श्वाना परी होत नाही बरोबरी तुमची. अशी कर्मट त्या, अशी कर्मट त्या, अशी कर्मट त्या कावळ्यांनी बघा केली काव काव. भीमा कोरेगाव केले भीमा कोरेगाव, भीमा कोरेगाव केले भीमा कोरेगाव. इतिहास घडला, लढली स्वाभिमानी ही जात, स्फूर्ती देई आम्हा आमच्या रक्ताचं नात. धडकले संगरात, लढण्यात शिदनाक, 1818 साली दिला पेशव्या.
ಎಲ್ಲರಿಗೂ ನನ್ನ ಜೈಭೀಮಗಳನ್ನು ಹೇಳುತ್ತಾ, ವಿಶ್ವರತ್ನ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ 6ನೇ ಡಿಸೆಂಬರ್ ಅಂದು ನಾವು ಅತಿ ಒಂದು ದೊಡ್ಡ ಪ್ರಮಾಣದಲ್ಲಿ ಏರ್ಪಾಡನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ಪೂಜ್ಯ ಸಾಗರ್ ಮಹಾತೇರರು, ಬಸವಲಿಂಗ ಪಟ್ಟದೇವರು, ಅದರಲ್ಲಿ ವಿಶೇಷವಾಗಿ ಉದ್ಘಾಟಕರಾಗಿ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ರಾಜ್ಯದ ಸಚಿವರು ಹಾಗೂ ಬೀದರ್ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಸಾಹೇಬರು ಇದರಲ್ಲಿ ಭಾಗವಹಿಸಲಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಪೌರಾಡಳಿತ ಸಚಿವರಾದ ಸನ್ಮಾನ್ಯ ಶ್ರೀ ರಹೀಂ ಖಾನ್ ಸಾಹೇಬರು ಕೂಡ ಇದರಲ್ಲಿ ಭಾಗಿಯಾಗಲಿದ್ದಾರೆ. ಹಾಗೂ ಯುವಕರ ಕಣ್ಮಣಿ, ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಎಂಪಿಗಳಾದ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಒಂದು ಇದರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ ಕುರಿತು ಇದರಲ್ಲಿ ಗಾಯಕರಾದ ವಿಕಾಸ್ ರಾಜ ನಾಗ್ಪುರದಿಂದಲೇ ಬರ್ತಾ ಇದ್ದಾರೆ. ಇನ್ನಿರುವ ಮಹಿಳಾ ಗಾಯಕಿ, ಸುಪ್ರಸಿದ್ಧ ಗಾಯಕಿ ದೀಪಾಲಿ ಇಂಗಳೆಯವರು ಒಂದು ಒಳ್ಳೆಯ ಹಾಡನ್ನು ಹಾಡ್ತಾರೆ. ಶ್ರದ್ಧಾಂಜಲಿ ಕಾರ್ಯಕ್ರಮ ಇದರಲ್ಲಿ ಸುಮಾರು ಪ್ರತಿ ವರ್ಷ ನಾವು 7-8 ಸಾವಿರ ಜನ ನಾವು ಸೇರಿಸ್ತಾ ಇದ್ದೀವಿ. ಇದನ್ನೇ ಮಿನಿಮಮ್ ಒಂದು 12ರಿಂದ 15,000 ಜನ ಸೇರಿಸ್ಬೇಕಂತ ಇವತ್ತು ನಾವೆಲ್ಲರೂ ತೀರ್ಮಾನ ಮಾಡಿದ್ದೇವೆ. ಇವತ್ತ ನಮ್ದು ಮಾರುತಿ ಬಾವಿಕಟ್ಟೆ ಇರ್ಬೋದು, ಕೈಲಾಸ್ ಬಾವಿಕಟ್ಟೆ ಇರ್ಬೋದು, ಸಂಜು ಇರ್ಬೋದು, ಅನೇಕರು ಇಲ್ಲಿ ನಮ್ಮ ನೆರೆದಂತ ಎಲ್ಲ ಪ್ರಮುಖರು ಎಲ್ಲರೂ ಏನೇ ಇದ್ದಾರೆ. ಇವತ್ತು ಹೆಸರು ತಗೊಂಡ್ರೆ ಬಹಳಷ್ಟು ಟೈಮ್ ಆಗ್ತದ. ಆದ್ದರಿಂದ ಇವತ್ತು ನಾವು ಸುಮಾರು 12 ಇಲ್ಲ 15,000 ಜನ ಇವತ್ತು ಸೇರಿಸಿ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣವನ್ನ ಆಚರಣೆಯನ್ನು ಮಾಡ್ಬೇಕಂತ ನಮ್ಮೆಲ್ಲರ ಒಂದು ನಿರ್ಣಯ ಆಗಿದೆ. ಆದ್ರಿಂದ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ನಮ್ಮ ಭಾಲ್ಕಿ ತಾಲೂಕಿನೆಲ್ಲ ಜಿಲ್ಲೆಯಾದಂತ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ ನಾನು ಕಳಕಳಿಯಿಂದ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಇಂಥ ಒಂದು ಕಾರ್ಯಕ್ರಮ ಜಿಲ್ಲೆಯಲ್ಲಿಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಆಗಲ್ಲ. ಇಲ್ಲಿ ನಮ್ಮ ಬಾಲ್ಕಿಯಲ್ಲಿ ನಾವು ಮಾಡ್ತೇವೆ. ಅದಕ್ಕೆ ಯಾರೇ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರು ಸಹಭಾಗಿಯಾಗಿ ಇದಕ್ಕೆ ಯಶಸ್ವಿ ಮಾಡ್ಬೇಕಂತ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೇನೆ.
ಸರ್, ಇದು ಕಾರ್ಯಕ್ರಮ ಯಾವಾಗ ಡೇಟ್?
ಇದು ಸಾಯಂಕಾಲ 6-6:30ಗೆ ನಡೀತಾ ಇದೆ. ಅದಕ್ಕೆ ನಾನು ಎಲ್ಲ ಪತ್ರಕರ್ತ ಮೀಡಿಯಾದವರಿಗೂ ಹಾಗೂ ಎಲ್ಲ ತಮ್ಮೆಲ್ಲರಿಗೂ, ತಾವೆಲ್ಲರೂ ಬಂದು ಈ ನಮ್ಮ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ಬೇಕಂತ ನನ್ನ ಕಳಕಳಿ ಮನವಿ ಮಾಡ್ತೇನೆ.